ಹಾಯ್ ಹಲೋ ಸ್ನೇಹಿತರೆ, ದಿನಕ್ಕೊಂದು ಕತೆಗೆ ಸ್ವಾಗತ. ಭಾರತದಲ್ಲಿನ ಟಾಪ್ ಹತ್ತು ನಿಗೂಢ ಕುಂಡ್ಗಳು. ಕುಂಡ್ ಎಂದರೇನು? ಕುಂಡ್ ನೀರನ್ನು ಹಿಡಿದಿಡಲು ನಿರ್ಮಿಸಲಾದ ದೊಡ್ಡ ತೊಟ್ಟಿಯಾಗಿದೆ. ಭಾರತದಲ್ಲಿನ ಕುಂಡ್ಗಳು ಶುಷ್ಕ ವಲಯಗಳಲ್ಲಿನ ನೀರಿನ ಕೊರತೆಯನ್ನು ನಿಭಾಯಿಸಲು ವಿವಿಧ ಕಾರಣಗಳಿಗಾಗಿ ಮಾಡಲಾಯಿತು. ಕೆಲವು ಕುಂಡಗಳನ್ನು ಬೆಟ್ಟಗಳಲ್ಲಿ ನಿರ್ಮಿಸಲಾಗಿದೆ. ಇದು ಬಹಳ ಪ್ರಾಚೀನವಾಗಿ ಕಾಣುತ್ತದೆ ಮತ್ತು ನೀರಿನಲ್ಲಿ ಗಂಧಕದ ದೊಡ್ಡ ನಿಕ್ಷೇಪವನ್ನು ಹೊಂದಿದೆ. ಅಂತಹ ಅನೇಕ ಕುಂಡ್ಗಳು ನಿಗೂಢ ಶಕ್ತಿಗಳನ್ನು ಹೊಂದಿವೆ ಎಂದು ಹೇಳಲಾಗುತ್ತದೆ. ಕುಂಡದ ಸುತ್ತ ಇರುವ ದೇವತೆಯ ಬಗ್ಗೆ ಜನಪದಗಳು ಹೇಳುತ್ತವೆ. ರಾಜಸ್ಥಾನ ಮತ್ತು ಗುಜರಾತ್ನ ಕರಡು ಪೀಡಿತ ಪ್ರದೇಶಗಳಲ್ಲಿ ನಿರ್ಮಿಸಲಾದ ಇತರ ಹಲವು ಕುಂಡ್ಗಳು ಮೆಟ್ಟಿಲುಗಳನ್ನು ಹೊಂದಿವೆ ಮತ್ತು ಅವುಗಳನ್ನು ಬಾವೊಲಿ ಎಂದು ಕರೆಯಲಾಗುತ್ತದೆ. Badrinath ಟ್ಯಾಪ್ಡ್ ಕುಂಡ್. Badrinath ಟ್ಯಾಪ್ಡ್ ಕುಂಡ್ ಬದರಿನಾಥ ದೇವಾಲಯದ ಪವಿತ್ರ ದೇವಾಲಯದ ಬಳಿ ಇರುವ ಪವಿತ್ರ ಕುಂಡ. badrinath ದೇವಾಲಯವು ಚಾರ್ ಧಾಮ್ ಯಾತ್ರೆಗೆ ಪ್ರಸಿದ್ಧವಾಗಿದೆ. ಇದು ಪ್ರತಿ ವರ್ಷ ಸಾವಿರಾರು ಹಿಂದೂ ಯಾತ್ರಿಕರನ್ನು ಆಕರ್ಷಿಸುತ್ತದೆ. badrinath ತಪ್ತ ಕುಂಡ್ ಬದರಿನಾಥ ದೇವಸ್ಥಾನ ಮತ್ತು ಅಲಕಾನಂದ ನದಿಯ ನಡುವೆ ಇದೆ. ಇದು ಬಿಸಿ ನೀರಿನ ಬುಗ್ಗೆಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಭಕ್ತರು ಶ್ರೀ ಬದರಿನಾಥನ ದರ್ಶನಕ್ಕೆ ಮೊದಲು ಪವಿತ್ರ ಸ್ನಾನ ಮಾಡುತ್ತಾರೆ. ತಪ್ತ ಕುಂಡದ ನೀರು ದೇಹದ ಎಲ್ಲ ಕಾಯಿಲೆಗಳನ್ನು ಗುಣಪಡಿಸುತ್ತದೆ ಎಂದು ನಂಬಲಾಗಿದೆ, ಏಕೆಂದರೆ ಇದು ಗುಣಪಡಿಸುವ ಗುಣಗಳನ್ನು ಹೊಂದಿದೆ. ಭಕ್ತರು ತಮ್ಮ ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಈ ನೈಸರ್ಗಿಕ ಬಿಸಿ ನೀರಿನ ಬುಗ್ಗೆಯಲ್ಲಿ ಸ್ನಾನ ಮಾಡುತ್ತಾರೆ. ತಂಪಾದ ವಾತಾವರಣ ಮತ್ತು ಹಿಮಪಾತದ ನಡುವೆಯೂ ನೀವು ನೈಸರ್ಗಿಕ ಬಿಸಿ ನೀರಿನ ಬುಗ್ಗೆಯನ್ನು ನೋಡುವ ಏಕೈಕ ಸ್ಥಳವಾಗಿದೆ. ತಪ್ತ ಕುಂಡದ ನೀರು ಗರುಣ್ ಶಿಲಾದಿಂದ ಈವ್ಸ್ ತೊಟ್ಟಿಯ ರೂಪದಲ್ಲಿ ಬರುತ್ತದೆ ಮತ್ತು ಕಾಂಕ್ರೀಟ್ ಕಲ್ಲಿನ ತೊಟ್ಟಿಗೆ ಹರಿಯುತ್ತದೆ. ರೇತಾಸ್ ಕುಂಡ್. ರೇತಾಸ್ ಕುಂಡ್ ಪ್ರತಿ ವರ್ಷ ಬೇಸಿಗೆಯ ತಿಂಗಳಲ್ಲಿ ಹಿಂದೂ ಭಕ್ತರು ನಡೆಸುವ ಚಾರ್ ಧಾಮ್ ಯಾತ್ರೆಯ ನಾಲ್ಕು ಸ್ಥಳಗಳಲ್ಲಿ kedarnath ವು ಒಂದಾಗಿದೆ. ಈ ರೇತಸ್ ಕುಂಡ್ ಸಾವಿತ್ರಿ ನದಿಯ ಬಳಿ kedarnath ದೇವಸ್ಥಾನದಿಂದ ಕೇವಲ ಐನೂರು ಮೀಟರ್ ದೂರದಲ್ಲಿದೆ. ಪುರಾಣದ ಪ್ರಕಾರ ದೇವರು ಮನ್ಮಥನ ಭಗವಾನ್ ಶಿವನ ಕೋಪದಿಂದ ದೇವರು ನಾಶವಾದನು. ಅವನ ಪತ್ನಿ ರತಿಯು ವಿಯೋಗದ ಬಗ್ಗೆ ನಿರಂತರವಾದ ಕೂಗು ಹೊಂದಿದ್ದಳು. ಈ ಕುಂಡವನ್ನು ರೂಪಿಸಿದ ಅದೇ ಸ್ಥಳದಲ್ಲಿ ಅವಳು ಕಣ್ಣೀರಿನ ಚಿಲುಮೆಯನ್ನು ಹೊರಸೂಸಿದಳು. ಈ ಕುಂಡದ ಮಾಂತ್ರಿಕ ವಿಷಯವೆಂದರೆ, ನೀವು ಈ ನೀರಿನ ಅಡಿಯಲ್ಲಿ ಓಂ ನಮಃ ಶಿವಾಯ ಎಂದು ಜಪಿಸಿದಾಗ ಈ ಕುಂಡದ ನೀರು ಸ್ವಾಭಾವಿಕವಾಗಿ ಗುಳ್ಳೆಗಳಾಗಲು ಪ್ರಾರಂಭಿಸುತ್ತದೆ. ಇನ್ನೊಂದು ಕತೆ ಹೀಗಿದೆ. ಈ ಸ್ಥಳದಲ್ಲಿ ಪಾಂಡವರಲ್ಲಿ ಒಬ್ಬರು ಭೀಮನು ಭಗವಾನ್ ಶಿವನನ್ನು ಪೂಜಿಸಿದನು ಮತ್ತು ಮಾನವನು ಈ ಕುಂಡದ ಧಾರ್ಮಿಕ ನೀರನ್ನು ಕುಡಿದರೆ ಅವನ ಶಿವನ ದೈವಿಕ ಅನುಗ್ರಹವನ್ನು ಪಡೆಯುತ್ತಾನೆ.
ಮಣಿಕರನ್ ಕುಂಡ್ ಮಣಿಕರನ್ ಕುಂಡ್ ತಲುಪಲು ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಕುಲು ವಿಮಾನ ನಿಲ್ದಾಣ ಮತ್ತು ಅಲ್ಲಿಂದ ನೀವು ಸುಮಾರು ನಲವತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಟ್ಯಾಕ್ಸಿ ತೆಗೆದುಕೊಳ್ಳಬಹುದು. ಮಣಿಕರಣ್ ಹಿಮಾಚಲ ಪ್ರದೇಶ ರಾಜ್ಯಕ್ಕೆ ಸೇರಿದ ಕುಲು ಜಿಲ್ಲೆಯಲ್ಲಿದೆ. ಮಣಿಕರನ್ನ ಈ ಪ್ರಸಿದ್ಧ ಗುರುದ್ವಾರವು ಪ್ರಸಿದ್ಧ ಸಿಖ್ ಮತ್ತು ಹಿಂದೂ ದೇವಾಲಯವಾಗಿದ್ದು, ಈ ಸುಂದರವಾದ ಸಿಖ್ ದೇವಾಲಯಕ್ಕೆ ಭೇಟಿ ನೀಡಲು ಪ್ರತಿ ವರ್ಷ ಸಾಕಷ್ಟು ಭಕ್ತರು ಮತ್ತು ಪ್ರವಾಸಿಗರು ಬರುತ್ತಾರೆ. ಈ ಪ್ರಸಿದ್ಧ ಗುರುದ್ವಾರವು ತನ್ನ ಪವಿತ್ರ ಕುಂಡ್ಗೆ ಹೆಸರುವಾಸಿಯಾಗಿದೆ. ಅಲ್ಲಿ ನೀವು ನೈಸರ್ಗಿಕ ಬಿಸಿ ನೀರಿನ ಬುಗ್ಗೆಯನ್ನು ನೋಡುತ್ತೀರಿ. ಇಲ್ಲಿ ಹರಿಯುವ ನದಿಯು ಬಿಸಿ ನೀರನ್ನು ಒಯ್ಯುತ್ತದೆ. ಇದನ್ನು ಭಕ್ತರಿಗೆ ಲಂಗರದ ಆಹಾರವನ್ನು ತಯಾರಿಸಲು ಬಳಸಲಾಗುತ್ತದೆ. ಈ ಬಿಸಿ ನೀರಿನ ಬುಗ್ಗೆ ಕಾಶಿಯ ಬಾವಿಯಷ್ಟೇ ಪವಿತ್ರವಾದುದು ಎಂದು ನಂಬಲಾಗಿದೆ. ದಂತಕಥೆಗಳ ಪ್ರಕಾರ ಶಿವ ಮತ್ತು ಪಾರ್ವತಿ ಈ ಪವಿತ್ರ ಸ್ಥಳದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಕಾಲ ಕಾಲ ಕಳೆದರು. ಆ ಸಮಯದಲ್ಲಿ ಪಾರ್ವತಿಯು ಮಣಿ ಎಂಬ ರತ್ನವನ್ನು ಕಳೆದುಕೊಂಡರು. ಭಗವಾನ್ ಶಿವನು ತನ್ನ ಗಣಗಳನ್ನು ಆ ಪ್ರಸಿದ್ಧ ಮಣಿಯನ್ನು ಹುಡುಕಲು ಕಳುಹಿಸಿದನು. ಈ ಅನ್ವೇಷಣೆಯಲ್ಲಿ ಅವರು ವಿಫಲರಾದರು. ಏರಿಳಿತದ ಅಡಿಯಲ್ಲಿ ಭಗವಾನ್ ಶಿವನು ತನ್ನ ಮೂರನೇ ಕಣ್ಣನ್ನು ತೆರೆದನು. ಅದು ವಿನಾಶವನ್ನು ಸೃಷ್ಟಿಸಿತು ಮತ್ತು ಎಲ್ಲವನ್ನೂ ನಾಶ ಮಾಡಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ sheshanag ನು ನದಿಯಿಂದ ದೇವರು ಮತ್ತು ದೇವರನ್ನು ಸಂತೋಷಪಡಿಸಲು ಸಾಕಷ್ಟು ರತ್ನಗಳು ಮತ್ತು ಆಭರಣಗಳೊಂದಿಗೆ ಕಾಣಿಸಿಕೊಂಡನು. ಹೀಗಾಗಿ ಈ ತಣ್ಣೀರಿನಲ್ಲಿ sheshanag ನ ಬರುವುದರಿಂದ ಈ ನೀರು ಬಿಸಿಯಾಗಿರುವುದರಿಂದ ಈ ಬಾರಿಯವರೆಗೂ ಈ ನೀರು ಬಿಸಿಯಾಗಿದ್ದು ಪ್ರವಾಸಿಗರಿಗೆ ವಿಶೇಷ ಆಕರ್ಷಣೆಯಾಗಿದೆ. ಬ್ರಾತಲಾ ಕುಂಡ್ ಬ್ರಾತಲಾ ಕುಂಡವು ಪ್ರಾಚೀನ ಕಾಲದಿಂದಲೂ ತನ್ನ ಪವಿತ್ರತೆಗೆ ಹೆಸರುವಾಸಿಯಾಗಿದೆ. ಏಕೆಂದರೆ ಈ ಕುಂಡವನ್ನು ದೇವರುಗಳು ತಮ್ಮ ಕೈಗಳಿಂದ ರಚಿಸಿದ್ದಾರೆ ಎಂದು ಸ್ಥಳೀಯರು ನಂಬಿದ್ದರು. ವ್ರತಾಸುರ ಎಂಬ ರಾಕ್ಷಸನು ಇಂದ್ರನ ದಿವ್ಯ ಸ್ನಾನವನ್ನು ವಶಪಡಿಸಿಕೊಳ್ಳುವ ಉತ್ಸಾಹದಲ್ಲಿದ್ದನು ಮತ್ತು ಇಂದ್ರನ ಅಧಿಕಾರಕ್ಕೆ ಅಪಾಯವನ್ನುಂಟು ಮಾಡಿದನು ಎಂದು ಪುರಾಣಗಳು ಹೇಳುತ್ತವೆ. ಬೆದರಿಕೆಗೆ ಒಳಗಾದ ದೇವತೆಗಳು ಸಭೆ ನಡೆಸಿ ಈ ರಾಕ್ಷಸನನ್ನು ಕೊಲ್ಲುವ ಯೋಜನೆಯನ್ನು ರೂಪಿಸಿದರು. ಯೋಜನೆಯ ಅಡಿಯಲ್ಲಿ ಅವರು ಋಷಿ ದಧೀಚಿಯನ್ನು ದೈವಿಕ ಬಿಲ್ಲು ಮಾಡುವ ಸಲುವಾಗಿ ಅವರ ಮೂಳೆಗಳನ್ನು ಒದಗಿಸುವಂತೆ ಒತ್ತಾಯಿಸಿದರು. ಈ ರಾಕ್ಷಸನನ್ನು ಕೊಂದ ನಂತರ ದೇವತಾಸ್ ವೃತಲಾ ಕುಂಡದಲ್ಲಿ ದೆವ್ವದ ರೂಪದಲ್ಲಿ ಬ್ರಾಹ್ಮಣನನ್ನು ಕೊಂದ ಪಾಪಗಳಿಂದ ವಿಮೋಚನೆಗಾಗಿ ಯಜ್ಞವನ್ನು ಮಾಡಿದರು. ಈ ಕುಂಡವು ಚರ್ಮರೋಗವನ್ನು ಗುಣಪಡಿಸುವ ವಿಶೇಷ ಶಕ್ತಿಯನ್ನು ಹೊಂದಿದೆ. ಇನ್ನು ಈ ಪವಿತ್ರ ಕುಂಡದ ನೀರಿನಲ್ಲಿ ಪವಿತ್ರ ಸ್ನಾನ ಮಾಡಲು ಹೆಚ್ಚಿನ ಸಂಖ್ಯೆಯ ಜನರು ಈ ಸ್ಥಳಕ್ಕೆ ಸೇರುತ್ತಾರೆ. ಇಲ್ಲಿ ನೀವು ವ್ರತಲಾ ಮಾತಾ ದೇವಸ್ಥಾನ, ರಾಮ ಮಂದಿರವನ್ನು ಕುಂಡ್ ಬಳಿ ನೋಡುತ್ತೀರಿ. ಮಚ್ಕುಂಡ್ ಧೋಲ್ಪುರ್.
ನೀವು ಪೌರಾಣಿಕ ಕಥೆಗಳಲ್ಲಿ ಮತ್ತೆ ಪತ್ತೆಹಚ್ಚಿದರೆ, ಕಾಲ್ ಯಮನ ಎಂಬ ರಾಕ್ಷಸನೊಂದಿಗೆ ಮಚ್ಕುಂಡದ ಪ್ರಾರಂಭದ ಕಥೆಯನ್ನು ನೀವು ಕಾಣಬಹುದು. ಈ ಸ್ಥಳದಲ್ಲಿ ಮಲಗಿದ್ದ ರಾಜ ಮಚ್ಕುಂಡವನ್ನು ಈ ರಾಕ್ಷಸ ಅರಿವಿಲ್ಲದೆ ಎಬ್ಬಿಸಿತು. ಭಗವಂತನಿಂದ ದೈವಿಕ ಕೊಡುಗೆಯಿಂದಾಗಿ ರಾಜನಿಗೆ ಯಾವುದೇ ವ್ಯಕ್ತಿಯನ್ನು ನಾಶಮಾಡುವ ಶಕ್ತಿಯಿತ್ತು. ಆದ್ದರಿಂದ ಅವನ ನಿದ್ರೆಗೆ ಭಂಗ ತಂದಿದ್ದಕ್ಕಾಗಿ ರಾಜ ಮುಚ್ಕುಂಡನು ಈ ಸ್ಥಳದಲ್ಲಿ ಕಾಲಯಮನನ್ನು ಸುಟ್ಟುಹಾಕಿದನು. ಇದು ಗಮನಾರ್ಹವಾಗಿ ಏಳುನೂರ ಎಪ್ಪತ್ತೈದರಿಂದ ಒಂಬೈನೂರ ಹದಿನೈದು ಬಿ ಸಿ ವರೆಗೆ ನಿರ್ಮಿಸಲಾದ ಸಣ್ಣ ಮತ್ತು ಮಧ್ಯಮ ದೇವಾಲಯಗಳಿಂದ ಆವೃತವಾಗಿದೆ. ಈ ದೇವಾಲಯಗಳನ್ನು ಆ ಸಮಯದಲ್ಲಿ ಈ ಸ್ಥಳವನ್ನು ಆಳಿದ ಹಲವಾರು ರಾಜರು ನಿರ್ಮಿಸಿದ್ದಾರೆ. ಈ ಸರೋವರವನ್ನು ಹಿಂದೂ ಧರ್ಮವು ಪವಿತ್ರವೆಂದು ಪರಿಗಣಿಸುತ್ತದೆ ಮತ್ತು ಅದರ ನೀರಿನಲ್ಲಿ ಧುಮುಕುವ ಜನರಿಗೆ ಟ್ಯಾಂಕ್ಗಳು ಬಹಳ ಪವಿತ್ರವೆಂದು ದೃಢವಾದ ನಂಬಿಕೆಯಾಗಿದೆ. ಇದು ಭಾರತೀಯರ ಪವಿತ್ರ ತೀರ್ಥಯಾತ್ರೆಯ ಪ್ರಮುಖ ತೀರ್ಥವೆಂದು ಪರಿಗಣಿಸಲಾಗಿದೆ. ಪ್ರತಿ ವರ್ಷ ಹಿಂದೂ ಕ್ಯಾಲೆಂಡರ್ನ ಭಾಡೋ ಮಾಸದಲ್ಲಿ ಈ ಸ್ಥಳದಲ್ಲಿ ಬೃಹತ್ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದೇವ್ ಛಾಟ್ನ ಪವಿತ್ರ ಹಬ್ಬವನ್ನು ಧೋಲ್ಪುರದ ತೀರ್ಥರಾಜ್ ಮುಚ್ಕುಂಡನಲ್ಲಿ ಜಾತ್ರೆಯ ರೂಪದಲ್ಲಿ ಆಚರಿಸಲಾಗುತ್ತದೆ. ಆರನೇ ಸಿಖ್ ಗುರು ಗುರು ಹರಗೋಬಿಂದ್ ಸಾಹಿಬ್ ಈ ಸ್ಥಳದಲ್ಲಿ ಸಿಂಹವನ್ನು ಕೊಂದರು. ಆದ್ದರಿಂದ ಮುಚ್ಕುಂಡ್ ಘಾಟ್ನಲ್ಲಿ ಗುರುದ್ವಾರವೂ ಇದೆ. pushkar ಕುಂಡ್ pushkar ನಗರವು jaipur ದಿಂದ ಸರಿಸುಮಾರು ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. pushkar ಕುಂಡ್ ಅಥವಾ ಪುಷ್ಕರ ಸರೋವರವು ರಾಜಸ್ಥಾನದ ಅಜ್ಮೀರ್ ಜಿಲ್ಲೆಯ pushkar ಪಟ್ಟಣದಲ್ಲಿದೆ. ಹಿಂದೂಗಳ ಹಿಂದೂ ಪುರಾಣಗಳ ಪ್ರಕಾರ pushkar ಸರೋವರವು ಪವಿತ್ರ ಸರೋವರವಾಗಿದೆ. ಪವಿತ್ರ ಸರೋವರದಲ್ಲಿ ಸ್ನಾನವು ಪಾಪಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ಚರ್ಮರೋಗಗಳನ್ನು ಗುಣಪಡಿಸುತ್ತದೆ ಎಂದು ನಂಬಲಾಗಿದೆ. brahma ದೇವರು ತನ್ನ ಕೈಯಿಂದ ಈ ಕುಂಡವನ್ನು ರಚಿಸಿದ್ದಾನೆ ಎಂದು ಜನರು ನಂಬುತ್ತಾರೆ ಮತ್ತು ಇಲ್ಲಿ ನೀವು ಪ್ರಪಂಚದಾದ್ಯಂತ ಇರುವ ಏಕೈಕ brahma ದೇವಾಲಯವನ್ನು ನೋಡುತ್ತೀರಿ. ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಭಗವಾನ್ brahma ನಿಗೆ ಪುಷ್ಕರದಲ್ಲಿ ದೇವಾಲಯವಿದೆ. brahma ದೇವರಿಗೆ ಸಮರ್ಪಿತವಾದ ದೇವಾಲಯವನ್ನು ನೀವು ಎಲ್ಲಿಯೂ ಕಾಣುವುದಿಲ್ಲ. pushkar ಸರೋವರವು ಐವತ್ತೆರಡು ಸ್ನಾನದ ಘಾಟ್ಗಳಿಂದ ಆವೃತವಾಗಿದೆ, ಅಲ್ಲಿ ಯಾತ್ರಿಕರು ಪವಿತ್ರ ಸ್ನಾನ ಮಾಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುತ್ತಾರೆ. ವಜ್ರನಾಭ ಎಂಬ ರಾಕ್ಷಸನು ತನ್ನ ಮಕ್ಕಳನ್ನು ಕೊಲ್ಲಲು ಪ್ರಯತ್ನಿಸುತ್ತಿರುವುದನ್ನು ಮತ್ತು ಜನರಿಗೆ ಕಿರುಕುಳ ನೀಡುವುದನ್ನು brahma ನು ನೋಡಿದನು ಎಂದು ಹಿಂದೂ ಪುರಾಣಗಳು ನಂಬುತ್ತವೆ. ಅವನು ತಕ್ಷಣವೇ ತನ್ನ ಆಯುಧವಾದ ಕಮಲದ ಹೂವಿನಿಂದ ರಾಕ್ಷಸನನ್ನು ಕೊಂದನು. ಈ ಪ್ರಕ್ರಿಯೆಯಲ್ಲಿ ಕಮಲದ ದಳಗಳು ಮೂರು ಸ್ಥಳಗಳಲ್ಲಿ ನೆಲದ ಮೇಲೆ ಬಿದ್ದವು, ಅಲ್ಲಿ ಬುಗ್ಗೆಗಳು ಮೂರು ಸರೋವರಗಳನ್ನು ಸೃಷ್ಟಿಸುತ್ತವೆ. pushkar ಸರೋವರದ ಅಥವಾ ಜ್ಯೇಷ್ಠ pushkar ಅಥವಾ ಮೊದಲ pushkar, ಮಧ್ಯದ pushkar ಸರೋವರ ಮತ್ತು ಕನಿಷ್ಠ pushkar ಅಥವಾ ಕಿರಿಯ pushkar ಸರೋವರ. brahma ನು ಭೂಮಿಗೆ ಬಂದಾಗ, ಅವನು brahma ನ ಕೈಯಿಂದ ಹೂವು ಬಿದ್ದ ಸ್ಥಳಕ್ಕೆ pushkar ಎಂದು ಹೆಸರಿಸಿದನು. ಈ ತೀರ್ಥವು ಸಹ ಜನಪ್ರಿಯವಾಗಿದೆ, ಏಕೆಂದರೆ ಇದು ಎಲ್ಲಾ ತೀರ್ಥಗಳ ಸೋದರಳಿಯ. ಗಲ್ತಾಜಿ ಕುಂಡ್. ಗಲ್ತಾಜಿ ರಾಜಸ್ಥಾನದ jaipur ಪ್ರಸಿದ್ಧ ಪ್ರವಾಸಿ ತಾಣವಾಗಿದೆ. ಐದು ಸಾವಿರ ವರ್ಷಗಳಿಗಿಂತಲೂ ಹೆಚ್ಚು ಕಾಲ ತಪಸ್ಸು ಮಾಡಿದ ಪವಿತ್ರ ಸಂತ ಗಾಲ್ವಾ. ಈ ಸ್ಥಳವನ್ನು ಮೊದಲು ಗಾಲ್ವಾಶ್ರಮ ಎಂದು ಕರೆಯಲಾಗುತ್ತಿತ್ತು ಮತ್ತು ಗಂಗಾ ನದಿಯನ್ನು ಶ್ರೀ ಗಲ್ತಾಜಿಗೆ ತರಬೇಕೆಂದು ಭಾವಿಸಲಾಗಿದೆ. ದಂತಕಥೆಗಳ ಪ್ರಕಾರ, ಹಿಂದಿ ತಿಂಗಳ ಕಾರ್ತಿಕದ ಪ್ರತಿ ಹುಣ್ಣಿಮೆಯ ದಿನದಂದು brahma, vishnu ಮತ್ತು ಶಿವ ತ್ರಿಮೂರ್ತಿಗಳು ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಈ ಕುಂಡದಲ್ಲಿ ಸ್ನಾನ ಮಾಡುವುದು ತ್ರಿಮೂರ್ತಿಗಳ ದೈವಿಕ ಅನುಗ್ರಹವನ್ನು ನೀಡುತ್ತದೆ ಎಂದು ಜನರು ನಂಬುತ್ತಾರೆ. ಇಲ್ಲಿ ನೀವು ದೇವಾಲಯಗಳು, ಮಂಟಪಗಳು ಮತ್ತು ಪವಿತ್ರ ಕೊಳಗಳಿಗೆ ಭೇಟಿ ನೀಡುತ್ತೀರಿ. ಇದು ಈ ಸ್ಥಳವನ್ನು ಸ್ವರ್ಗದಂತೆ ಕಾಣುವಂತೆ ಮಾಡುತ್ತದೆ. ಈ ಕುಂಡದ ಅದ್ಭುತವಾದ ಸಂಗತಿಯೆಂದರೆ ಕುಂಡವು ಎಂದಿಗೂ ಬರವನ್ನು ಎದುರಿಸುವುದಿಲ್ಲ. ಪ್ರತಿ ವರ್ಷ ಮಹಾಸಂಕ್ರಾಂತಿಯಂದು ಗಲ್ಟಾಜಿ ದೇವಸ್ಥಾನದಲ್ಲಿ ದೊಡ್ಡ ಜಾತ್ರೆಯನ್ನು ಆಯೋಜಿಸಲಾಗುತ್ತದೆ. ಇಂದ್ರದ್ಯುಮ್ನ ಕುಂಡ್. ಜಗನ್ನಾಥ ಪುರಿಯಲ್ಲಿ ಭೇಟಿ ನೀಡಲು ಹಲವಾರು ಪವಿತ್ರ ಸ್ಥಳಗಳಿವೆ. ಅವುಗಳಲ್ಲಿ ಇಂದ್ರದ್ಯುಮ್ನ ಕುಂಡ್ ಕೂಡ ಒಂದು. ಈ ನೀರಿನ ಕುಂಡದಲ್ಲಿ ಪವಿತ್ರ ಸ್ನಾನ ಮಾಡದೆ ನಿಮ್ಮ ಜಗನ್ನಾಥ ಪುರಿಯ ಯಾತ್ರೆ ಅಪೂರ್ಣ ಎಂದು ಜನರು ನಂಬುತ್ತಾರೆ. ಇಂದ್ರದ್ಯುಮ್ನ ಕುಂಡವು ಗುಂಡಿಚಾ ದೇವಾಲಯದ ಸಮೀಪದಲ್ಲಿದೆ. ಮಹಾಭಾರತವು ರಾಜ ಇಂದ್ರದ್ಯುಮ್ನನು ಅಶ್ವಮೇಧ ಯಜ್ಞವನ್ನು ಮಾಡುವುದನ್ನು ಮತ್ತು ಜಗನ್ನಾಥ ಆರಾಧನೆಯ ನಾಲ್ಕು ದೇವತೆಗಳ ಆಗಮನವನ್ನು ವಿವರಿಸುತ್ತದೆ. ಇಂದ್ರದ್ಯುಮ್ನನು ಬ್ರಾಹ್ಮಣರಿಗೆ ದಾನ ಮಾಡಿದ ಸಾವಿರಾರು ಹಸುಗಳು ನೆಲವನ್ನು ತುಳಿಯುವ ಮೂಲಕ ಪವಿತ್ರ ಇಂದ್ರದ್ಯುಮ್ನ ಕುಂಡವು ಹೇಗೆ ರೂಪುಗೊಂಡಿತು ಎಂಬುದನ್ನು ಇದು ವಿವರಿಸುತ್ತದೆ. ಇಂದಿಗೂ ಇಂದ್ರದ್ಯುಮ್ನ ಕುಂಡವನ್ನು ಯಾತ್ರಾರ್ಥಿಗಳು ಪವಿತ್ರವೆಂದು ಪರಿಗಣಿಸುತ್ತಾರೆ. ರಾಧಾಕುಂಡ್. ರಾಧಾಕುಂಡ್ ಪವಿತ್ರವಾದ ಮಥುರಾದಲ್ಲಿರುವ ಒಂದು ಪವಿತ್ರ ಕೊಳವಾಗಿದೆ. ಶ್ರೀಕೃಷ್ಣನ ಜನ್ಮಸ್ಥಳದ ಸಮೀಪದಲ್ಲಿ ನೀವು ಶ್ಯಾಮ್ಕುಂಡ್ ಎಂಬ ಇನ್ನೊಂದು ಕುಂಡಕ್ಕೆ ಭೇಟಿ ನೀಡಬಹುದು. ಈ ಕುಂಡಗಳ ದಡದಲ್ಲಿ ರಾಧಾ ಮತ್ತು ಕೃಷ್ಣ ಇಬ್ಬರೂ ತಮ್ಮ ದೈವಿಕ ಲೀಲೆಗಳನ್ನು ನಡೆಸಿದ್ದರಿಂದ ಈ ಎರಡು ಕುಂಡ್ಗಳನ್ನು ಪವಿತ್ರ ಸ್ಥಳಗಳೆಂದು ಪರಿಗಣಿಸಲಾಗಿದೆ. ರಾಧಾಕುಂಡ್ ಮತ್ತು ಶ್ಯಾಮ್ಕುಂಡ್ ಎರಡೂ ರಾಧಾ ಮತ್ತು ಕೃಷ್ಣನ ಗೌಪ್ಯ ಸ್ಥಾನದ ಸ್ಥಳವಾಗಿದೆ ಎಂದು ನಂಬಲಾಗಿದೆ. ಅವರು ರಾಧಾ ಕುಂಡದ ದಡದಲ್ಲಿ ಭೇಟಿಯಾಗುತ್ತಿದ್ದರು ಮತ್ತು ಈ ಕುಂಡದಲ್ಲಿ ರಾಸಲೀಲಾವನ್ನು ಆಚರಿಸುತ್ತಿದ್ದರು. ಹೀಗಾಗಿ ಇವೆರಡೂ ವೈಷ್ಣವರಲ್ಲಿ ಅತ್ಯಂತ ಗೌರವಾನ್ವಿತವಾಗಿದೆ. ಹದಿನಾರನೇ ಶತಮಾನದಲ್ಲಿ ಭಕ್ತಿ ಚಳುವಳಿಯ ಯುಗದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳು ತಮ್ಮ ಶಿಷ್ಯರೊಂದಿಗೆ ವೃಂದಾವನಕ್ಕೆ ಭೇಟಿ ನೀಡಿದಾಗ ಈ ಕುಂಡಗಳನ್ನು ಉತ್ಖನನ ಮಾಡಿದರು. ವೃಂದಾವನದ ಮೇಲೆ ನಿರಂಕುಶ ದೊರೆ ಔರಂಗಜೇಬನ ದಾಳಿಯ ನಿರೀಕ್ಷೆಯಲ್ಲಿ ವೃಂದಾವನದ ದೇವಾಲಯಗಳ ಎಲ್ಲ ಪ್ರಮುಖ ದೇವತೆಗಳು ರಾಧಾಕುಂಡದಲ್ಲಿ ಅನೇಕ ದಿನಗಳವರೆಗೆ ರಹಸ್ಯವಾಗಿ ಮರೆಮಾಡಲಾಗಿದೆ. ಈ ಎರಡು ಕುಂಡಗಳಲ್ಲಿ ಸಂಪೂರ್ಣ ಭಕ್ತಿ ಮತ್ತು ನಂಬಿಕೆಯಿಂದ ಸ್ನಾನ ಮಾಡುವವರು ಶ್ರೀಕೃಷ್ಣ ಮತ್ತು ರಾಧೆಯ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.